Ramesh jarkiholi ಮತ್ತು ಸತೀಶ್ ಜಾರಕಿಹೊಳಿ ಅವರು ಸೇರಿ ಇಬ್ಬರು ಬ್ರದರ್ಸ್ ಮಾಡಿರುವಂತಹ ಮೆಗಾ ಪ್ಲ್ಯಾನ್ಗೆ ಬಿ ಜೆ ಪಿ ಮತ್ತು ಕಾಂಗ್ರೆಸ್ ಎರಡೂ ಸಹ ಇವು ಸೈಡಿಗಿರ್ತವೆ. ಕಾಂಗ್ರೆಸ್ನಲ್ಲಿ ಸತೀಶ್ ಜಾರಕಿಹೊಳಿ ಅವರ ಆಡಳಿತನೇ ನಡೆಯೋದು. ಸತೀಶ್ ಜಾರಕಿಹೊಳಿ ಸಿ ಎಂ ಆದರೆ ಡಿ ಸಿ ಎಂ ಸ್ಥಾನಕ್ಕೆ Ramesh jarkiholi ಇರ್ತಾರೆ. ಇದು ಅವರ ಮೆಗಾ ಪ್ಲ್ಯಾನಿಂಗ್. ಅರ್ಥ ಆಗ್ತಿದೆಯಾ? ಸತೀಶ್ ಜಾರಕಿಹೊಳಿ ಸಿ ಎಂ ಸ್ಥಾನಕ್ಕಿದ್ರೆ Ramesh jarkiholi D C M ಸ್ಥಾನಕ್ಕೆ, ಅದು ಕಾಂಗ್ರೆಸ್ ಪಕ್ಷದಲ್ಲಿ. ಯಾವ ಈ ಮೆಗಾ ಪ್ಲ್ಯಾನ್ ಅನ್ನೋದನ್ನು ಕಂಪ್ಲೀಟಾಗಿ ಡೀಟೇಲ್ಸ್ ಕೊಡ್ತೇನೆ. ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಗೆಲುವನ್ನು ಸಾಧಿಸುವ ಹಂತಿನಲ್ಲಿದ್ದೇ ಇರುತ್ತೆ, ಗೆಲುವನ್ನು ಸಾಧಿಸೇ ತೀರುತ್ತೆ. ಅದು ಡೆಫಿನೆಟ್ಲಿ ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಇದು ಸತೀಶ್ ಜಾರಕಿಹೊಳಿ ಅವ್ರಿಗೂ ಗೊತ್ತು ಮತ್ತು ರಮೇಶ್ ಜಾರಕಿಹೊಳಿ ಅವ್ರಿಗೂ ಗೊತ್ತು. ಹಾಗಾಗಿ ರಮೇಶ್ ಜಾರಕಿಹೊಳಿ ಅವರು ಈಗ ಕಾಂಗ್ರೆಸ್ ಪಕ್ಷವನ್ನು ಪ್ರವೇಶ ಮಾಡಲಿಲ್ಲ, ಮಾಡಬೇಕಾದಂಥ ಅನಿವಾರ್ಯ ಬಂದಿತ್ತು. ಆದರೂ ಕೂಡ ತಲೆಬಾಗಿ ಬಿ ಜೆ ಪಿಯಲ್ಲಿ ಇರೋದಕ್ಕೆ ಕಾರಣ ಇದೇ ಒಂದು ಮೆಗಾ ಪ್ಲ್ಯಾನ್. ಅರ್ಥ ಆಯ್ತಾ? ಹಾಗಾಗಿ ಅವರು ಯಾವುದೇ ಕಾರಣಕ್ಕೂ ಈಗ ಸದ್ಯಕ್ಕೆ ಕಾಂಗ್ರೆಸ್ ಪಕ್ಷ ಸೇರಲಿಲ್ಲ, ಸುಮ್ಮನೆ ಇದ್ದರು. ಅದಕ್ಕೆ ಒಂದೇ ಒಂದು ಮಾತು ಹೇಳಿದ್ರು, ಯಾವಾಗ ಶಕ್ತಿ ತೋರಿಸ್ಬೇಕೋ ಆವಾಗ ತೋರಿಸ್ತೀನಿ ಅಂತ. ಇದು Ramesh jarkiholi ಅವರ ಮಾತು. ಸೊ ಇದು ನಿಮಗೆಲ್ರಿಗೂ ತಿಳಿತು ಅಂತ ಅನಿಸುತ್ತೆ. ಅರ್ಥ ಇವ್ರು ಹಾಕಿರುವಂಥ ಪ್ಲ್ಯಾನು ಏನು ಇರಬಹುದು ಅನ್ನೋದಾದರೆ, ಭಾರತೀಯ ಜನತಾ ಪಾರ್ಟಿ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಗೆಲುವನ್ನು ಸಾಧಿಸೇ ಸಾಧಿಸುತ್ತೆ. ಆ ಸಂದರ್ಭದಲ್ಲಿ ರಮೇಶ್ ಜಾರಕಿಹೊಳಿ ಅವರು ಭಾರತ ಜನತಾ ಪಾರ್ಟಿಯಲ್ಲಿ ನ್ಯಾಯವನ್ನು ತೆಗಿತಾರೆ. ನನಗೂ ಕೂಡ ಸಿ ಎಂ ಸ್ಥಾನ ಬೇಕು, ಇಲ್ಲ ಡಿ ಸಿ ಎಂ ಸ್ಥಾನ ಬೇಕು. ಆ ಸಂದರ್ಭದಲ್ಲಿ ಬಿ ಜೆ ಪಿ ಯೋಚನೆ ಮಾಡೋದಕ್ಕೆ ಶುರು ಮಾಡುತ್ತೆ. ನೀವೇನಾದರೂ ನನಗೆ ಈ ಹುದ್ದೆ ಅಧಿಕಾರ ಕೊಡದಿದ್ದರೆ ನಾನು ಕಾಂಗ್ರೆಸ್ ಪಕ್ಷಕ್ಕೆ ಹೋಗ್ತೀನಿ. ಇದು ರಮೇಶ್ ಜಾರಕಿಹೊಳಿಯವರ ನಡೆ. ಆ ಸಂದರ್ಭದಲ್ಲಿ ರಮೇಶ್ ಜಾರಕಿಹೊಳಿ ಅವರು, ನಾನು ಕಾಂಗ್ರೆಸ್ ಪಕ್ಷದಲ್ಲಿ Ramesh jarkiholi ಬರಬೇಕು ಅಂದರೆ ನನ್ನ ಸಿ ಎಂ ಮಾಡಬೇಕು ಅಂತ ಸತೀಶ್ ಜಾರಕಿಹೊಳಿ ಅವರು ಈ ಕಾಂಗ್ರೆಸ್ ಹೈಕಮಾಂಡಿಗೆ ಹಚ್ತಾರೆ. ಅರ್ಥ ಆಯ್ತಾ? ಎರಡು ಆ ಪ್ಲ್ಯಾನಿಂಗ್ ಏನಪ್ಪ ಅಂದ್ರೆ, ರಮೇಶ್ ಜಾರಕಿಹೊಳಿ ಅವರು ಕೇಳ್ತಾರೆ, ನನಗೆ ನೀವು ಸಿ ಎಂ ಸ್ಥಾನ ಕೊಡಬೇಕು ಎರಡೂವರೆ ವರ್ಷ, ಇಲ್ಲ ಅಂದರೆ ನಾನು ಕಾಂಗ್ರೆಸ್ಗೆ ಹೋಗ್ತೀನಿ. ಆಗ ಈ ಕಡೆ ಸತೀಶ್ ಜಾರಕಿಹೊಳಿ ಕಾಂಗ್ರೆಸ್ನ ಹೈಕಮಾಂಡ್ನಲ್ಲಿ ಹೆಚ್ಚೋದು, ರಮೇಶ್ ಜಾರಕಿಹೊಳಿ ಅವ್ರನ್ನ ನಾನು ಕರ್ಕತೀನಿ, ಆದರೆ ನನಗೆ ಸಿ ಎಂ ಸ್ಥಾನ ಬೇಕು, ಅವ್ರಿಗೆ ಡಿ ಸಿ ಎಂ ಸ್ಥಾನ ಕೊಡಬೇಕು, ಹಂಗಂದ್ರೆ ಸರ್ಕಾರ ನಾವು ತೊಗೊಂಬರ್ತೀವಿ. ಇದು ಜಾರಕಿಹೊಳಿ ಕುಟುಂಬದ ಜಾರಕಿಹೊಳಿ ಕುಟುಂಬದ ಬ್ರದರ್ಸ್ ಆಡುವಂತಹ ಪ್ಲ್ಯಾನಿಂಗ್ ಇದೇ ಆಗಿರುತ್ತೆ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್. ಯಾಕಂದರೆ ಮುಂದಿನ ಬಾರಿಯಂತೂ ಕಾಂಗ್ರೆಸ್ ಪಕ್ಷಕ್ಕೆ ಬಹುಮತ ಸಿಗೋದಿಲ್ಲ ಅಂದರೆ ಸಿಗೋದಿಲ್ಲ. ಅದು ಕಾಂಗ್ರೆಸ್ನ ಎಲ್ಲ ಪ್ರಮುಖ ನಾಯಕರಿಗೂ ಗೊತ್ತು ಮತ್ತು ಬಿ ಜೆ ಪಿಯ ನಾಯಕರಿಗೂ ಗೊತ್ತು. ಅದು ಹಾಗೆ ಹಂಡ್ರೆಡ್ ಪರ್ಸೆಂಟ್. ಹಂಗಿರೋ ಕಾರಣಾಂತರಗಳಿಂದ ಇವರು ಮಾಡಿರುವಂತಹ ಪ್ಲ್ಯಾನ್ ಏನು?
ಒಂದು ಸಿ ಎಂ ಆದರೆ Ramesh jarkiholi ಆಗಬೇಕು, ಇಲ್ಲ ಸತೀಶ್ ಜಾರಕಿಹೊಳಿ ಅವರಾಗಬೇಕು. ಎರಡು ಮಾತುಗಳನ್ನು ಮಾತ್ರ ಈಗ ಅವರು ಪ್ಲ್ಯಾನಿಂಗ್ ಮಾಡಿದ್ರು. ಒಟ್ಟಿನಲ್ಲಿ ಜಾರಕಿಹೊಳಿ ಕುಟುಂಬಕ್ಕೆ ಸಿ ಎಂ ಸ್ಥಾನ ಸಿಗಬೇಕು ಅನ್ನೋದೇ ಜಾರಕಿಹೊಳಿ ಕುಟುಂಬದ ಬಿಗ್ ಪ್ಲ್ಯಾನ್. ಹಾಗಾಗಿ Ramesh jarkiholi ಮತ್ತು ಸತೀಶ್ ಜಾರಕಿಹೊಳಿ ಇಬ್ಬರು ಮಾಡುವಂಥ ಈ ಬಿಗ್ ಪ್ಲ್ಯಾನ್ಗೆ ಕಾಂಗ್ರೆಸ್ ಮತ್ತು ಬಿ ಜೆ ಪಿ ಎರಡೂ ಕೂಡ ತತ್ತರಕ್ಕೊಳಗಾಗುತ್ತೆ. ಇಲ್ಲಿ Ramesh jarkiholi ಅವರು ಇರಬೇಕು ಬಿ ಜೆ ಪಿಯಲ್ಲಿ ಅಂದರೆ ಎರಡೂವರೆ ವರ್ಷ ಸಿ ಎಂ ಸ್ಥಾನ ಬೇಕು, ಇಲ್ಲ ಡಿ ಸಿ ಎಂ ಸ್ಥಾನನಾದರೂ ಕೊನೆಗೆ ಬೇಕು. ಮೇನ್ ಟಾರ್ಗೆಟ್ ಸಿ ಎಂ ಸ್ಥಾನ. ಆಕಸ್ಮಿಕವಾಗಿ ಇಲ್ಲಿ ಸಿಗಲಿಲ್ಲ ಅಂದರೆ ನಾನು ಕಾಂಗ್ರೆಸ್ಗೆ ಜಂಪ್ ಆಗ್ತೀನಿ. ಒಬ್ಬನೇ ಅಲ್ಲ, ಇಪ್ಪತ್ತೆರಡು ಜನ ಶಾಸಕರು ಹಾಗೂ Ramesh jarkiholi ಅವರು ಇಪ್ಪತ್ತ ಮೂರು ಜನ ಶಾಸಕರು ಔಟ್ ಬಿ ಜೆ ಪಿಯಿಂದ. ಆದರೆ ಅವರು ಔಟ್ ಆಗಿ ಈ ಕಡೆ ಬರ್ತಿದ್ದಾರೆ ಅಂದರೂ ಸಹ ಇಲ್ಲಿ ಬಿ ಜೆ ಪಿಯ ಹೈಕಮಾಂಡ್ನಿಂದ ಅವ್ರು ಬರ್ತಾ ಇದ್ದಾರೆ, ಬಿ ಜೆ ಪಿ ಹೈಕಮಾಂಡ್ನ ವಿರೋಧ ಮಾಡ್ಕೊಂಡು ಅವರು ವಾಪಸ್ ಬರ್ತಾ ಇದ್ದಾರೆ ಕಾಂಗ್ರೆಸ್ಗಂದರೆ, ಈ ಕಡೆ ಸತೀಶ್ ಜಾರಕಿಹೊಳಿ ಅವರು ಕಾಂಗ್ರೆಸ್ ಹೈಕಮಾಂಡ್ಗೆ ಏನು ಹೇಳೋದು? ಇದನ್ನೇ ಹೇಳೋದು, ನಾನು Ramesh jarkiholi ಅವ್ರನ್ನ ಮತ್ತು ಅಲ್ಲಿ ಶಾಸಕರನ್ನ ತಗೊಳ್ತಾ ಇದ್ದೀನಿ, ನನಗೆ ಸಿ ಎಂ ಸ್ಥಾನ ಬೇಕು. ಈ ರೀತಿಯ ಒಂದು ಮೆಗಾ ಪ್ಲ್ಯಾನನ್ನು ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಜಾರಕಿಹೊಳಿಯ ಕುಟುಂಬ ಆಡುತ್ತೆ. ಆಗ ಬಿ ಜೆ ಪಿಗೂ ಮತ್ತು ಕಾಂಗ್ರೆಸ್ಗೂ ಸಹ ಎರಡೂ ಪಕ್ಷಗಳಿಗೂ ತತ್ತರ ಶುರುವಾಗುತ್ತೆ. ಇದು ಜಾರಕಿಹೊಳಿ ಕುಟುಂಬದ ಮೆಗಾ ಪ್ಲ್ಯಾನ್. ಅರ್ಥ ಆಯಿತು ಅಂತ ಅಂದ್ಕೊಡ್ತೀನಿ. ರಾಜಕೀಯ ಪ್ರತಿಯೊಂದು ಒಳ ಹೊಸಲಿನ ಪ್ಲ್ಯಾನ್ಗಳನ್ನು ನಿಮಗೆ ನಾನು ತರ್ತಾನೆ ಇರ್ತೀನಿ. ಅರ್ಥ ಆಯ್ತಾ? ಮತ್ತೆ ಸಬ್ಸ್ಕ್ರೈಬ್ ಮಾಡಿ, ತಡ ಮಾಡಬೇಡಿ. Thank you so much. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.